ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಿಮಗೆ ಬ್ಲೌಸ್ ನಲ್ಲಿ ಸೊ ಇಲ್ಲಿ ಪ್ಲಸ್ ಮಾರ್ಕ್ ನೋಡ್ತಾ ಇದ್ದೀರಾ, ಜಸ್ಟ್ ಈಗ ತಾನೇ ಸ್ಟಿಚ್ ಮಾಡಿದೆ. ಸೊ ಇದು ನಿಮಗೆ ಫೋಟೋ ತೆಗೆದು ಬೇಕಾದ್ರೆ ತೋರಿಸ್ತೀನಿ. ಇಲ್ಲಿ ಏನು ನಮ್ಮ ಕಂಕ್ಳು ಅಟ್ಯಾಚ್ ಮಾಡ್ತೀವಿ, ಇಲ್ಲಿ ಪ್ಲಸ್ ಪಾಯಿಂಟ್ ಬರಲ್ಲ. ಸೊ ಬರ್ದಿರ ಇರೋದಕ್ಕೆ ಏನ್ ಮೇನ್ ರೀಸನ್, ಎಲ್ಲಿ ತಪ್ಪು ಮಾಡಿದ್ರೆ ನಿಮ್ಗೆ ಈ ರೀತಿ ಪ್ಲಸ್ ಮಾರ್ಕ್ ಬರಲ್ಲ, ಸೊ ಯಾವ ರೀತಿ ಮಾಡ್ಕೊಬೇಕು ಅನ್ನೋದು ಒಂದಷ್ಟು ಟ್ರಿಕ್ಸ್ ಇದೆ. ಆ ಟ್ರಿಕ್ಸ್ ನ ಹೇಳ್ಕೊಡ್ತೀನಿ. ಅದನ್ನ ಫಾಲೋ ಮಾಡಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಈ ಆರ್ಮೋಲ್ ಹತ್ರ ಪ್ಲಸ್ ಮಾರ್ಕ್ ಬರುತ್ತೆ, ಏರುಪೇರು ಬರಲ್ಲ. ಸೊ ಏನನ್ನದು ಅಂತ ಹೇಳಿ ಹೇಳ್ಕೊಡ್ತೀನಿ. ಹಾಗಾಗಿ ಚಾನಲ್ಗೆ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಟಾಪಿಕ್ನ ಶುರು ಮಾಡಕ್ ಮುಂಚೆ ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ 20ನೇ ತಾರೀಕಿಂದ, 11ನೇ ತಿಂಗಳು ಅಂದ್ರೆ ನವೆಂಬರ್ 20ನೇ ತಾರೀಕಿಂದ, ಇದೇ ತಿಂಗಳು 20ನೇ ತಾರೀಕಿಂದ ಇನ್ನು 6 ದಿನ ಇದೆ. ಸೊ ಯಾರೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತವ್ರು ಜಾಯಿನ್ ಆಗ್ಬೋದು. ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಸುಮಾರಷ್ಟು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆದ್ರೂ ಹೊಸದಾಗಿ ಎಂಟ್ರಿ ಆಗ್ತಾ ಇರ್ತಾರೆ, ಅವರಿಗೆ ಡೀಟೇಲ್ ಗೊತ್ತಿರಲ್ಲ. ಈಗಲೂ ನನಗೆ ಕಾಲ್ ಮಾಡಿ ನಿಮ್ದು ಆನ್ಲೈನ್ ಕ್ಲಾಸ್ ಇದೆಯಂತಲ್ಲ ಡೀಟೇಲ್ ಕೊಡಿ ಅಂತ ಸುಮಾರು ಜನ ಕೇಳ್ತಾರೆ. ಸೊ ಹಾಗಾಗಿ ಇದೊಂದು ಎರಡೆರಡು ನಿಮಿಷದಲ್ಲಿ ಡೀಟೇಲ್ ಹೇಳ್ಬಿಡ್ತೀನಿ. ಅದಾದ್ಮೇಲೆ ನಮ್ಮ ಟಾಪಿಕ್ ನಾವು ಕಂಟಿನ್ಯೂ ಮಾಡೋಣ. ಸೊ ಇಂಟರ್ಮೀಡಿಯೇಟ್ ಕ್ಲಾಸ್ ಅಂದ್ರೆ ಏನು? ಕೆಲವರು ಕೇಳ್ತಾರೆ ಇಂಟರ್ಮೀಡಿಯೇಟ್ ಕ್ಲಾಸ್ ಅಂದ್ರೆ ಏನು ಅಂತ ಹೇಳಿ. ಇಂಟರ್ಮೀಡಿಯೇಟ್ ಕ್ಲಾಸ್ ಅಂದ್ರೆ, ಇಂಟರ್ಮೀಡಿಯೇಟ್ ಅಂತಂದ್ರೆ ಮಧ್ಯಮ. ಅಂದ್ರೆ ಫಸ್ಟ್ ನಾನು ಶುರು ಮಾಡಿರೋದು ಬೇಸಿಕ್ ಕ್ಲಾಸ್. ಸೊ ನವೆಂಬರ್ 6ನೇ ತಾರೀಕಿಂದ ಶುರುವಾಗಿದೆ. ಬೇಸಿಕ್ ಕ್ಲಾಸ್ನ ನಾನು ಫಸ್ಟ್ ಶುರು ಮಾಡ್ತೀನಿ. ಸೊ ಅದರಲ್ಲಿ ABCD ಬರ್ದಿರೋರು ಒಂದಷ್ಟು ಜನ, ಫೋರ್ ಡಾಟ್ ಬ್ಲೌಸ್ ಬಗ್ಗೆ ಪ್ರಾಬ್ಲಮ್ ಇರುವಂತದ್ದು, ಕ್ಲಿಯರ್ ಆಗಿ ನಮ್ಗೆ ಯಾವ್ದ್ರಲ್ಲೂ ಕ್ಲಾರಿಟಿ ಇಲ್ಲ ಅನ್ನೋಂಥವ್ರು ಬೇಸಿಕ್ ಜಾಯಿನ್ ಆಗ್ಬೋದು. ಸೊ ಆ ಬೇಸಿಕ್ ಕಂಪ್ಲೀಟ್ ಆದ ಅಂಥವ್ರಿಗೆ ಇಂಟರ್ಮೀಡಿಯೇಟ್ ಅಂದ್ರೆ ಬೇಸಿಕ್ ಸ್ಟಾರ್ಟಿಂಗ್ ಲೆವೆಲ್, ಇಂಟರ್ಮೀಡಿಯೇಟ್ ಮಧ್ಯಮ, ಫುಲ್ ಕಂಪ್ಲೀಟ್ ಆಯ್ತು ಅಂತಲ್ಲ. ಟೈಲರಿಂಗ್ ದಿನಕ್ಕೆ ಸಾವಿರಾರು ಡಿಸೈನು ರಿಲೀಸ್ ಆಗ್ತಾ ಇರುತ್ತೆ. ಸೊ ಅದೆಲ್ಲ ನಾವು ಕಲ್ತ್ಕೋತಾ ಕೂರಕ್ ಆಗಲ್ಲ, ಎಲ್ಲ ಬೇರೆ ಕಡೆ ಹೋಗಿ ಅದು ನೋಡಿದ ತಕ್ಷಣ ನಮ್ಗೆ ಒಂದು ಐಡಿಯಾ ಬರಬೇಕು ಮಾಡಕ್ಕೆ. ಸೊ ಆ ಐಡಿಯಾ ಆ ಬೇಸಿಕ್ ಅಲ್ಲಿ ಸಿಗುತ್ತೆ. ಆ ಬೇಸಿಕ್ ಕಂಪ್ಲೀಟ್ ಆಗಿರೋರಿಗೆ varieties of blouses, varieties of gowns ನ ಕಲಿಬೇಕು ಅನ್ನೋರಿಗೆ ಈ ಇಂಟರ್ಮೀಡಿಯೇಟ್. ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ನೋಡಿ, ಫಸ್ಟ್ ಗೆ ಬೋಟ್ ನೆಕ್ ಬ್ಲೌಸ್ ಇರುತ್ತೆ. ಸೊ ಇದರಲ್ಲಿ ಪ್ರತಿಯೊಂದು ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಸೊ ಇವಾಗ ಸಪೋಸ್ ನಿಮ್ಗೆ ಬೋಟ್ ನೆಕ್ ಬ್ಲೌಸ್ ಅಂತ ಬಂದಾಗ ಅದರಲ್ಲಿ ನಿಮ್ಗೆ ಏನೇನೆಲ್ಲ ಡೌಟ್ ಬರುತ್ತೆ, ಸೊ ಆಸ್ ಎ ಟೈಲರ್ ಏನೇನ್ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆಲ್ಲ ನಾನು ಅಲ್ಲಿ ಸೊಲ್ಯೂಷನ್ ಕೊಡ್ತಾ ನಿಮ್ಗೆ ಕ್ಲಿಯರ್ ಆಗಿ ಯಾವುದೇ ಮೆಷರ್ಮೆಂಟ್ ಕೊಟ್ರು ನೀವು ಓನ್ ಆಗಿ ಮಾಡ್ಬೇಕು. ಕೆಲವರು ಮಾಡಿಸುವಂತ ತಪ್ಪೇನಪ್ಪಾ ಅಂದ್ರೆ, ಟೈಲರಿಂಗ್ ಹೇಳ್ಕೊಡುವಂತವ್ರು ಟೀಚರ್ಸ್ ಯಾವ್ದೋ ಒಂದ್ ಮೆಷರ್ಮೆಂಟ್ ಕೊಡ್ತಾರೆ, ಅಥವಾ ಯಾವ್ದೋ ಒಂದ್ ಪೇಪರ್ ಕೊಡ್ತಾರೆ, ಅಥವಾ ಬಟ್ಟೆ ಖರ್ಚಾಗುತ್ತೆ ಅಂತ ಯಾವ್ದೋ ಒಂದು ಚಿಕ್ಕ ಪೀಸ್ ಅಲ್ಲಿ ಮಾಡಿಸ್ತಾರೆ ಯಾವ್ದೋ ಒಂದ್ ಮೆಷರ್ಮೆಂಟ್ ಕೊಟ್ಟು. ಸೊ ಅದನ್ನ ಮಾಡಿಸಿದ ತಕ್ಷಣ ನೀವು ಕಲ್ತ್ರಿ ಅಂತ ಅಲ್ಲ, ಯಾವುದೇ ಮೆಷರ್ಮೆಂಟ್ ಕೊಟ್ರು ನೀವು ಮಾಡೋ ಕೆಪಾಸಿಟಿ ಇರಬೇಕು. ಸೊ ಆವಾಗ ಮಾತ್ರ ನೀವು ಕಲ್ತಿದ್ದೀರಾ ಅಂತ ಲೆಕ್ಕ. ಸೊ ಹಾಗೆ ನನ್ನ ಕ್ಲಾಸ್ ಅಲ್ಲಿ ಯಾವುದೇ ಮೆಷರ್ಮೆಂಟ್ ಕೊಟ್ರು ನೀವು ಮಾಡ್ಬೇಕು. ಸೊ ಆ ಡೀಟೇಲ್ ನಾನು ನಿಮ್ಗೆ ಅಲ್ಲಿ ಕೊಡ್ತೀನಿ. ಸೊ ಫಸ್ಟಿಗೆ ಬೋಟ್ ನೆಕ್ ಬ್ಲೌಸ್ ಇರುತ್ತೆ, ಅದಾದ್ಮೇಲೆ ಕಾಲರ್ ನೆಕ್ ಬ್ಲೌಸ್ ಇರುತ್ತೆ. So collar neck blouse, half collar neck ಇದು.
So half collar neck blouse. So boat neck blouse, collar neck blouse ಒಂದೇನಾ? ಇಲ್ಲ, ತುಂಬಾನೇ ಚೇಂಜಸ್ ಇರುತ್ತೆ. ಕಾಲರ್ ನೆಕ್ ಬ್ಲೌಸ್ ಇವತ್ತಿಗೂ ಕೆಲವರಿಗೆ ಕಾಲರ್ ಫಿನಿಶಿಂಗ್ ಮಾಡಕ್ ಬರಲ್ಲ. ತುಂಬಾ ಈಸಿಯಾಗಿ ಹೇಗೆ ಫಿನಿಶಿಂಗ್ ಮಾಡೋದು ಅಂದ್ರೆ ಸ್ಟಿಚಿಂಗ್ ಮಾಡುವಾಗ. ಹಾಗೆ ಕಾಲರ್ ನೆಕ್ ಬ್ಲೌಸ್ಗೆ ಯಾವ ರೀತಿ ಕಟಿಂಗ್ ಇರುತ್ತೆ ನೋಡಿ. ಇವಾಗ ಬೋಟ್ ನೆಕ್ ಬ್ಲೌಸ್ ಅಂತ ಬಂದ್ರೆ ಬೇರೆ ಕಟಿಂಗ್ ಬರುತ್ತೆ, ಕಾಲರ್ ನೆಕ್ ಬ್ಲೌಸ್ ಅಂತ ಬಂದ್ರೆ ಬೇರೆ ಕಟಿಂಗ್ ಬರುತ್ತೆ. ಸೊ ಇಲ್ಲಿ ಏನೇನ್ ನಾನು ಆರಿಸ್ಕೊಂಡಿದ್ದೀನಿ ಇದೆಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಕಟಿಂಗ್ ಇದೆ. ಪ್ರತಿಯೊಂದನ್ನು ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಈಗ ಕಾಲರ್ ನೆಕ್ ಬ್ಲೌಸ್ ಅಂತ ಬಂದಾಗ ಸೊ ಅದಕ್ಕೆ ಏನೇನೆಲ್ಲ ಬೇಕು, ಕಾಲರ್ನ ಯಾವ ರೀತಿ ತಗೊಳ್ಬೇಕು, ಯಾವ ಮೆಷರ್ಮೆಂಟ್ಗೆ ಕಾಲರ್ನ ಎಷ್ಟು ತಗೊಳ್ಬೇಕು, ಸೊ ಎಷ್ಟು ನೆಕ್ ವಿಡ್ತ್ ಇಡಬೇಕು, ಯಾವ ಮೆಷರ್ಮೆಂಟ್ ಎಷ್ಟು ನೆಕ್ ವಿಡ್ತ್ ಇಡಬೇಕು, ಎಷ್ಟು ಶೋಲ್ಡರ್ ಇಡಬೇಕು, ಕಟಿಂಗ್ ಮಾಡೋದು ಹೇಗೆ, ಸ್ಟಿಚಿಂಗ್ ಮಾಡೋದು ಹೇಗೆ, ವಿತ್ ನೋಟ್ಸ್ ನಿಮ್ಗೆ ಈ ಕಾಲರ್ ನೆಕ್ ಬ್ಲೌಸ್ ಅಲ್ಲಿ ನಿಮ್ಗೆ ಹಾಫ್ ಕಾಲರ್ ನೆಕ್ ಬ್ಲೌಸ್ ಅಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಇವತ್ತಿಗೂ ನನಗೆ ಸುಮಾರಷ್ಟು ಜನ ನಿಮ್ದು ನೋಟ್ಸ್ ಇದ್ರೆ ಕೊಡ್ತೀರಾ, ನಾವು ನಿಮ್ಗೆ ಅಮೌಂಟ್ ಪೇ ಮಾಡ್ತೀವಿ, ಕ್ಲಾಸ್ ಕಲೀಲಿಕ್ಕೆ ಟೈಮ್ ಇಲ್ಲ ನಮ್ಗೆ, ನಿಮ್ ನೋಟ್ಸ್ ಕೊಟ್ಬಿಟ್ರೆ ಸಾಕು ಅಂತ ಹೇಳ್ತಾರೆ. ಸೊ ಇಲ್ಲಿ ನಾನು ನೋಟ್ಸ್ ನನ್ನ ಸ್ಟೂಡೆಂಟ್ಸ್ ಹತ್ರನೇ ರೆಡಿ ಮಾಡಿಸ್ತೀನಿ. ಎಕ್ಸ್ಪ್ಲೈನ್ ಮಾಡ್ತಾ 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 ಅವರೇ ಓನ್ ಆಗಿ ನೋಟ್ಸ್ ಕ್ರಿಯೇಟ್ ಮಾಡ್ತಾರೆ. ಸೊ ಆ ಐಡಿಯಾ ಅಲ್ಲಿ ಕೊಡ್ತೀನಿ, ಹಾಗೆ ನಾನು ಕೂಡ ನೋಟ್ಸ್ ಕೊಡ್ತೀನಿ. ಸೊ ಇಷ್ಟು ಮಾಡಿದ್ರೆ ಮಾತ್ರ ತಲೆಗೆ ಹೋಗುತ್ತೆ. ಯಾವ್ದೋ ಒಂದು ನೋಟ್ಸ್ ಇಟ್ಕೊಂಡು ಯಾವ್ದೋ ಒಂದು ಡಯಾಗ್ರಾಮ್ ಇಟ್ಕೊಂಡು ನಾವು ನೋಡ್ಕೊಂಡು ಮಾಡ್ತೀವಿ ಅಂದ್ರೆ ಖಂಡಿತ ಆಗಲ್ಲ. ಯಾಕಂದ್ರೆ ನನ್ನ ಹತ್ರನೂ ಬೇಕಾದಷ್ಟು ನೋಟ್ಸ್ ಬಿದ್ದಿದೆ. ಆಸ್ ಎ ಟೈಲರ್ ನನಗೂ ಇವತ್ತಿಗೂ ಆ ನೋಟ್ಸ್ ಓಪನ್ ಮಾಡಿದ್ರೆ ಏನ್ ಹೇಳಿದ್ದಾರೆ ಅನ್ನೋದು ನನಗೇನೆ ಡೌಟ್ ಬರುತ್ತೆ. ಇನ್ನ ಹೊಸದಾಗಿ ನೀವು ಕಲಿತಿರೋರು ಯಾರ ಹತ್ರನೂ ಯಾವ್ದೋ ಒಂದು ನೋಟ್ಸ್ ತಗೊಂಡು ದುಡ್ಡು ಕೊಟ್ಟ ತಕ್ಷಣ ನೋಟ್ಸ್ ತಗೊಂಡಿದ ತಕ್ಷಣ ನೀವು ಕಲಿತೀರಾ ಅಥವಾ ಟೈಲರಿಂಗ್ ಮಾಡ್ಬೋದು ಅಂತ ಅನ್ಕೊಳಕ್ ಹೋಗ್ಬಿಡಿ. ಪ್ರತಿಯೊಂದಕ್ಕೂ ಎಕ್ಸ್ಪ್ಲೇನ್ ಅನ್ನೋದಿರ್ಬೇಕು. ಈ ಟೀಚಿಂಗ್ ವರ್ಡ್ ಅಲ್ಲಿ ಅಂದ್ರೆ ಅದು ಸ್ಕೂಲೇ ಆಗ್ಲಿ, ಕ್ಲಾಸೇ ಆಗ್ಲಿ, ಟೈಲರಿಂಗ್ ಆಗ್ಲಿ ಅಥವಾ ಮತ್ತೊಂದಾಗ್ಲಿ, ಬೇರೆ ಬೇರೆ ಕೆಲಸ ಏನೇ ಇರುತ್ತೆ. ಇವಾಗ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾರೆ ಅಂದ್ರೆ ಅದಕ್ಕೊಂದು ಎಕ್ಸ್ಪ್ಲೈನ್ ಇರಬೇಕು. ಎಕ್ಸ್ಪ್ಲೈನ್ ಅಂದ್ರೆ ಅದ್ರ ಇನ್ಫಾರ್ಮೇಶನ್ ಬಗ್ಗೆ ಕ್ಲಿಯರ್ ಆಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕು. ಅವಾಗ ಮಾತ್ರ ನಿಮ್ಗೆ ಅದು ಅರ್ಥ ಆಗೋದು. ಸುಮ್ನೆ ಏನೋ ಹೀಗ್ ಮಾಡಿ ಹೀಗ್ ಮಾಡಿ ಹೀಗ್ ಮಾಡಿ ಅಂತ ಹೇಳಿದ್ರೆ ಅದು ಅರ್ಥ ಆಗಲ್ಲ, ಮತ್ತೆ ತಲೆಗೂ ಹೋಗಲ್ಲ. ಮತ್ತೆ ಹೆಂಗೆ ನಾವೇನ್ ಹೇಳ್ಕೊಡ್ತೀವಿ ಅದು ಪರ್ಮನೆಂಟ್ ಆಗಿ ನಿಮ್ ತಲೆಯಲ್ಲಿ ಕೂತ್ಕೊಬೇಕು. ಅದನ್ನ ಕೂತ್ಕೋಬೇಕಂದ್ರೆ ನಮ್ ಎಕ್ಸ್ಪ್ಲೈನ್ ಬಹಳ ಇಂಪಾರ್ಟೆಂಟ್. ಸೊ ಹಾಗಾಗಿ ಪ್ರತಿಯೊಂದಕ್ಕೂ ನನ್ನ ಕ್ಲಾಸಲ್ಲಿ ಬಾಡಿ ಮೆಷರ್ಮೆಂಟ್ ಎಕ್ಸ್ಪ್ಲೈನ್ ಇರುತ್ತೆ, ಕಟಿಂಗ್ ಎಕ್ಸ್ಪ್ಲೈನ್ ಇರುತ್ತೆ, ಸ್ಟಿಚಿಂಗ್ ಎಕ್ಸ್ಪ್ಲೈನ್ ಇರುತ್ತೆ. ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಹೇಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಸೊ ಹಾಗಾಗಿ ಮಿಸ್ ಮಾಡ್ಕೋಬೇಡಿ. ಅದಾದ್ಮೇಲೆ ನಿಮ್ಗೆ collar neck churidar uniform, high school ಮಕ್ಕಳಿಗೆ ಚೂಡಿದಾರ್ ಯೂನಿಫಾರ್ಮ್ ವಿತ್ ಕೋಟ್ ಇರುತ್ತೆ, ಟಾಪ್ ಇರುತ್ತೆ, ಬಾಟಮ್ ಇರುತ್ತೆ, ಫ್ರಂಟ್ ಅಲ್ಲಿ ಪಾಕೆಟ್ ಇರುತ್ತೆ. ಅದು ಅಷ್ಟೇ ಸೈಜ್ ವೈಸ್ ಬೇಕಾಗುತ್ತೆ. ಯಾವ ಸೈಜ್ಗೆ ಹೇಗ್ ಮಾಡ್ಕೊಳ್ಬೇಕು ಅನ್ನೋ ಡೀಟೇಲ್ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ. ಯಾವ್ದಕ್ಕೆ ಟಾಪ್, ಕೋಟ್, ಪ್ಯಾಂಟ್ ಮೂರಕ್ಕೂ ಬಾಡಿ ಮೆಷರ್ಮೆಂಟ್, ಕಟ್ಟಿಂಗ್, ಸ್ಟಿಚಿಂಗ್ ಮೂರು ಇರುತ್ತೆ. ಅದಾದ್ಮೇಲೆ ಪ್ರಿನ್ಸಸ್ ಕಟ್ ಬ್ಲೌಸ್, ತುಂಬಾನೇ ಟ್ರೆಂಡಿ ಆಗಿರುವಂತಹ ಪ್ರಿನ್ಸಸ್ ಕಟ್ ಬ್ಲೌಸ್ ಹೇಗೆ ಕಟಿಂಗ್ ಮಾಡಬೇಕು, ಹೇಗೆ ಸ್ಟಿಚಿಂಗ್ ಮಾಡಬೇಕು, ಒಂದು ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಆರಾಮಾಗಿ ಪ್ರಿನ್ಸಸ್ ಕಟ್ ಬ್ಲೌಸ್ ಮಾಡಬೇಕು. ಆ ಐಡಿಯಾ ಅಲ್ಲಿರುತ್ತೆ, ಬಾಡಿ ಮೆಷರ್ಮೆಂಟ್ ಇರುತ್ತೆ, ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ಪ್ರಿನ್ಸಸ್ ಕಟ್ ಬ್ಲೌಸ್ಗೆ ಕಫ್ ಹಾಕಿ ಸ್ಟಿಚ್ ಮಾಡೋದು ತುಂಬಾನೇ ಟ್ರೆಂಡ್ ಅಲ್ಲಿ ಇದೆ. ಸೊ ಯಾರ್ಯಾರೆಲ್ಲ ಡೀಪ್ ಇಟ್ಕೊಳ್ತಾರೆ, ಸೊ ಇನ್ನರ್ ವೇರ್ ಯೂಸ್ ಮಾಡಕ್ಕಾಗಲ್ಲ. ಸೊ ಅಂತ ಟೈಮಲ್ಲಿ ಕಫ್ ಬೇಕೇ ಬೇಕಾಗುತ್ತೆ. ಸೊ ಆ ಕಫ್ನ ಹೇಗೆ ಅಟ್ಯಾಚ್ ಮಾಡಬೇಕು, ಸುಮಾರು ಜನಕ್ಕೆ ಕಫ್ ಬ್ಲೌಸ್ ಬಗ್ಗೆ ಡೀಟೇಲ್ ಗೊತ್ತಿಲ್ಲ, ಸುಮಾರಷ್ಟು ಜನಕ್ಕೆ, ಕೆಲವೊಂದಷ್ಟು ಜನಕ್ಕೆ, ಎಲ್ಲರಿಗೂ ಹೇಳ್ತಾ ಇಲ್ಲ, ಕಫ್ ಬ್ಲೌಸ್ ಬಗ್ಗೆ ಡೀಟೇಲ್ ಗೊತ್ತಿಲ್ಲ. ಕೆಲವರು ನನಗೆ ಮೆಷರ್ಮೆಂಟ್ ಬ್ಲೌಸ್ಗೆ ಅಂತ ಕಫ್ ಬ್ಲೌಸ್ನೇ ತಗೊಂಡ್ಬರ್ತಾರೆ. ಎಷ್ಟು ಕೆಟ್ಟದಾಗಿ ಎಷ್ಟು ವಿಚಿತ್ರವಾಗಿ ಸ್ಟಿಚ್ ಮಾಡ್ತಿದ್ದಾರೆ ಅಂದ್ರೆ, ಅಷ್ಟು ಕೆಟ್ಟದಾಗಿ ಅಷ್ಟು ವಿಚಿತ್ರವಾಗಿ ಸ್ಟಿಚ್ ಮಾಡ್ತಾ ಇದ್ದಾರೆ. ಸೊ ಕಫ್ ಅದ್ರದೇ ಆದ ಒಂದು ವೇ ಇದೆ. ಸೊ ಆ ರೀತಿ ನಾವು ಕಫ್ ಹಾಕಿ ಮಾಡಿದ್ರೆ ಅದು ತುಂಬಾನೇ ನೀಟಾಗಿರುತ್ತೆ ಮತ್ತೆ ಒಂದು ಲುಕ್ ಕೂಡ ಬರುತ್ತೆ. ಸೊ ಈಸಿ ಮೆಥಡ್ ಅಲ್ಲಿ ಪ್ರಿನ್ಸಸ್ ಕಟ್ ಬ್ಲೌಸ್ಗೆ ಕಫ್ ಹಾಕಿ ಕಟಿಂಗ್ ಮತ್ತೆ ಸ್ಟಿಚಿಂಗ್, ಸೊ ಏನಾದ್ರೂ ಡಿಫ್ರೆನ್ಸ್ ಇರುತ್ತಾ ಕಫ್ಗೆ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಕಟಿಂಗ್ ಮತ್ತೆ ಸ್ಟಿಚಿಂಗ್ ಒಂದು ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಅದಾದ್ಮೇಲೆ ನಿಮ್ಗೆ ಕಟೋರಿ ಬ್ಲೌಸ್ ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಆರಾಮಾಗಿ ಕಟೋರಿ ಬ್ಲೌಸ್ ಮಾಡಬೇಕು, ಆ ಐಡಿಯಲ್ಲಿ ಕೊಡ್ತೀನಿ. ಅದಾದ್ಮೇಲೆ ಫ್ರಿಲ್ ಗೌನ್ ಸ್ಯಾರಿ, ಈಗ ಏನ್ ಟ್ರೆಂಡ್ ಅಲ್ಲಿ ಇದೆ traditional gown, frill gown sari ಎಲ್ಲ ಯೂಸ್ ಮಾಡಿ ಬಾರ್ಡರ್ ಅಲ್ಲಿ ಇವಾಗೆಲ್ಲ ನೀವು ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಅಲ್ಲೆಲ್ಲ ನೋಡಿರ್ಬೋದು, ತುಂಬಾನೇ ರೀಲ್ಸ್ ಮಾಡ್ತಿರ್ತಾರೆ. ಸೊ ಮುಂದೆಗಡೆ ಪ್ಯಾಚ್ ವರ್ಕ್ ಇಟ್ಟು ಫ್ರಿಲ್ ಗೌನ್ ನ ಹೇಳ್ಕೊಡ್ತೀನಿ. ಅದಾದ್ಮೇಲೆ ಸ್ಯಾರಿನಲ್ಲಿ ಅಂಬ್ರಲಾ ಗೌನ್, ಸ್ಯಾರಿ ಆದ್ರೂ ಸರಿ ಫ್ಯಾಬ್ರಿಕ್ ಆದ್ರೂ ಸರಿ, ಎಷ್ಟು ಫ್ಯಾಬ್ರಿಕ್ ಬೇಕು, ಯಾವ ರೀತಿ ಬೇಕು, ಪ್ರತಿಯೊಂದನ್ನು ಡೀಟೇಲ್ ನಿಮ್ಗೆ ಇಲ್ಲಿರುತ್ತೆ. ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಸೊ ಇದು ಬಂದು 3 ತಿಂಗಳು ಕೋರ್ಸ್ ಆಗಿರುತ್ತೆ. 3 ತಿಂಗಳು ಕೋರ್ಸ್ಗೆ 3000 ರುಪೀಸ್. ನೋಡಿ, ಇಲ್ಲಿ ಸುಮಾರು ಜನ ಕನ್ಫ್ಯೂಷನ್ ಮಾಡ್ಕೊಳ್ತಿದ್ರ ಮಂತ್ಲಿ 3000 ಅಂತ. ಖಂಡಿತ ಇಲ್ಲ, ಕಂಪ್ಲೀಟ್ ಕೋರ್ಸ್ಗೆ 3000 ರುಪೀಸ್ ಆಗಿರುತ್ತೆ. ಇಷ್ಟೆಲ್ಲ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬಹುದು. ಇದು ನವೆಂಬರ್ 20ನೇ ತಾರೀಕಿಂದ ಶುರುವಾಗ್ತಾ ಇದೆ. 3000 ರೂಪಾಯಿ ಚಾರ್ಜ್ ಆಗುತ್ತೆ. ಬೇಗ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ನನ್ನ ಹತ್ರ ಯಾರ್ಯಾರೆಲ್ಲ ಕಲಿತಿದ್ದಾರೆ ಬೇಸಿಕ್, ಅವರೆಲ್ಲ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದಾರೆ. ಸೊ ಹೊರಗಡೆಯಿಂದ ಯಾರ್ಯಾರೆಲ್ಲ ಸೇರ್ಕೊಳ್ತೀರಾ ಅಂತವ್ರು ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿದ್ರೆ ಖಂಡಿತ ನೀವು ಈ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು. ಸೊ ಇಷ್ಟ ಹೇಳ್ತಾ ಈ ಏನ್ ಟಾಪಿಕ್ ಇದೆ ಇದನ್ನ ನಿಲ್ಲಿಸ್ತಾ ಇದ್ದೀನಿ. ಸೊ ಇವಾಗ ನಿಮಗೆ ಬೇಕಾಗಿರುವಂತಹ ಮೇನ್ ಇನ್ಫಾರ್ಮೇಶನ್ ಆರ್ಮೋಲ್ ಕಂಕ್ಳಲ್ಲಿ ಏನಕ್ಕೆ ನಮ್ಗೆ ಏರುಪೇರು ಬರುತ್ತೆ. ಸೊ ಜಸ್ಟ್ ಇವಾಗ ತಾನೇ ಈ ಬ್ಲೌಸ್ ನ ನಾನು ಸ್ಟಿಚ್ ಮಾಡಿದೆ, ಇನ್ನ ಥ್ರೆಡ್ ಕೂಡ ನಾನು ಕಟ್ಟಿ ಮಾಡಿಲ್ಲ ನೀಟಾಗಿ. ಸೊ ಹಾಗೆ ಒಂದು ವಿಡಿಯೋ ಮಾಡ್ಬಿಡೋಣ ಅಂತ ಹೇಳಿ. ಸೊ ನೋಡಿ, ಇಲ್ಲಿ ನಾನು ಒಂದು ಇಲ್ಲಿ ನಿಮಗೆ ಕಾಣಿಸ್ಬೋದು ಪ್ಲಸ್ ಮಾರ್ಕ್ ಇದೆ ಕಂಕ್ಳ ಹತ್ರ ಅಂತ ಅಂದ್ರೆ ಈ ಶೇಪ್ ಹತ್ರ ಇಲ್ಲಿ ನೀಟಾಗಿ ಪ್ಲಸ್ ಮಾರ್ಕ್ ಬಂದಿದೆ. ಕೆಲವ್ರಿಗೂ ಇವತ್ತಿಗೂ ಕಂಪ್ಲೇಂಟ್ಸ್ ಇದೆ, ನನ್ನ ಸ್ಟೂಡೆಂಟ್ಸ್ ಯಾರಿಗೂ ಕಂಪ್ಲೇಂಟ್ ಇಲ್ಲ, ಅವ್ರು ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಕೆಲವರು ಇವಾಗ್ಲೂ ಕಾಲ್ ಮಾಡ್ತಾರೆ, ಮೇಡಮ್ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿ, ಪ್ಲಸ್ ಮಾರ್ಕ್ ಯಾಕೆ ಬರಲ್ಲ? ಸೊ ಮೇನ್ ರೀಸನ್ಸ್ ಒಂದಷ್ಟು ಟ್ರಿಕ್ಸ್ ಇದೆ, ನೀವು ಅದನ್ನ ಫಾಲೋ ಮಾಡಿದ್ರೆ ಯಾರೇ ಆಗ್ಲಿ ಎಂಥವರೇ ಆಗ್ಲಿ ಇದನ್ನ ಪ್ರಾಬ್ಲಮ್ನ ನೀವು ಸಾಲ್ವ್ ಮಾಡ್ಕೊಳ್ಬೋದು. ಪ್ಲಸ್ ಮಾರ್ಕ್ ಯಾರೇ ಹೆಂಗೆ ಹೋಲಿದ್ರು ಪ್ಲಸ್ ಮಾರ್ಕ್ ಬರುತ್ತೆ. ಸೊ ಆ ಐಡಿಯಾ ಇದೆ. ಓಕೆ, ಸೊ ಫಸ್ಟ್ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಈಗ ನಾವು ಫ್ರಂಟ್ ಟು ಬ್ಯಾಕ್ ನಾವು ರೆಡಿ ಮಾಡ್ಕೊಂಡಿರ್ತೀವಿ. ಫ್ರಂಟ್ ಸಪ್ರೇಟ್ ಇರುತ್ತೆ, ಬ್ಯಾಕ್ ಸಪ್ರೇಟ್ ಇರುತ್ತೆ. ಅಂದ್ರೆ ಸ್ಟಿಚಿಂಗ್ ಮಾಡುವಾಗ ಆವಾಗ ಫಸ್ಟಿಗೆ ನಾವು ಈ ಫ್ರಂಟ್ ಟು ಬ್ಯಾಕ್ ನಾವ್ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡ್ತೀವಲ್ಲ, ಅಟ್ಯಾಚ್ ಮಾಡುವಾಗ ಈ ಫ್ರಂಟ್ ಮತ್ತೆ ಈ ಬ್ಯಾಕ್ ನ ಒಂದ್ರ ಮೇಲೆ ಒಂದು ಈ ರೀತಿ ಇಟ್ಟು ನೋಡ್ಬೇಕು. ನೋಡಿ, ಈ ರೀತಿ ಇಟ್ಟು ನೋಡ್ಬೇಕು ಫ್ರಂಟ್ ಮತ್ತೆ ಬ್ಯಾಕ್. ನೋಡಿದಾಗ ಫ್ರಂಟ್ ಮತ್ತೆ ಬ್ಯಾಕ್ ಒಂದೇ ಲೆವೆಲ್ ಅಲ್ಲಿ ಇರ್ಬೇಕು. ಸೊ ಅದನ್ನ ನೀವೊಂದು ಏನು ಸ್ಲೀವ್ ಅಟ್ಯಾಚ್ ಮಾಡೋಕ್ ಮುಂಚೆ ಫ್ರಂಟ್ ಟು ಬ್ಯಾಕ್ ಎರಡು ಒಂದೇ ಲೆವೆಲ್ ಇದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಸ್ಲೀವ್ ಅಟ್ಯಾಚ್ ಮಾಡೋಕ್ ಮುಂಚೆ ಈ ಸ್ಲೀವ್ ಏನಿರುತ್ತೆ, ಇದು ಈ ತರ ಜೋಡಿಸಿದಾಗ ಇಲ್ಲಿ ಅಟ್ಯಾಚ್ ಮಾಡಕ್ ಮುಂಚೆ ಬರೀ ಸ್ಲೀವ್ ಮಾತ್ರ ತಿಳ್ಕೊಳ್ಳಿ, ಆಯ್ತಾ? ಬಾಡಿ ಪೀಸ್ ಇದೆ ಅಂತಾನೆ ಅನ್ಕೊಂಬೇಡಿ. ಅದನ್ನ ಇನ್ನೊಂದ್ ದಿವಸ ಕಟಿಂಗ್ ಮಾಡ್ತಾ ಮಾಡ್ತಾ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬರೀ ಸ್ಲೀವ್ ಮಾತ್ರ ಇರುತ್ತೆ. ಇಲ್ಲಿಂದ ಇಲ್ಲಿಗೆ ಜೋಡಿಸಿದಾಗ ಎಕ್ಸಾಕ್ಟ್ ಒಂದೇ ಲೆವೆಲ್ ಅಲ್ಲಿ ಇದೆಯಾ, ಏರುಪೇರ್ ಇದೆಯಾ, ಅದನ್ನ ಚೆಕ್ ಮಾಡ್ಕೊಬೇಕು ಯಾವಾಗ ಸ್ಲೀವ್ ಅಟ್ಯಾಚ್ ಮಾಡಕ್ ಮುಂಚೆ. ಸೊ ಅಷ್ಟು ಮಾಡ್ಕೊಂಡು ನೀವು ಫಿಟ್ಟಿಂಗ್ ಸ್ಟಿಚ್ ಕೊಟ್ರೆ, ಇವಾಗ ಏರುಪೇರು ಇದ್ರೆ ಏನಕ್ಕೆ ಏರುಪೇರು ಬಂತು, ಸೊ ಒಂದ್ ಚೂರಾದ್ರೆ ಎರಡನ್ನೂ ಕಟ್ ಮಾಡಿ ಈಕ್ವಲ್ ಮಾಡ್ಕೊಳ್ಬಹುದು. 1 ಇಂಚ್ ಎಲ್ಲ ಅಪ್ ಅಂಡ್ ಡೌನ್ ಬಂದ್ರೆ ಸ್ಲೀವ್ ಕಟಿಂಗ್ ರಾಂಗ್ ಆಗಿರುತ್ತೆ, ಅದ್ರ ಬಗ್ಗೆ ಗಮನ ಕೊಡ್ಬೇಕು. ಒಂದ್ ಹಾಫ್ ಇಂಚ್ ಅಷ್ಟು ಕಾಲ್ ಇಂಚ್ ಅಷ್ಟು ಇದ್ರೆ ಸ್ಲೀವ್ ನ ಕಟಿಂಗ್ ಮಾಡಿ ಲೆವೆಲ್ ಮಾಡ್ಕೊಬೇಕು. ಹಾಗೆ ಬಾಡಿ ಪೀಸು ಅಷ್ಟೇ, ಹಾಫ್ ಇಂಚು ಕಾಲ್ ಇಂಚ್ ಇದ್ರೆ ಫ್ರಂಟ್ ಬ್ಯಾಕ್ ಎರಡು ಸಮ ಇಟ್ಕೊಂಡು ಎಕ್ಸ್ಟ್ರಾ ಇದ್ರೆ ಕಟಿಂಗ್ ಮಾಡಿ ಅದನ್ನ ಲೆವೆಲ್ ಮಾಡ್ಕೊಬೇಕು. ಅದಾದ್ಮೇಲೆ ನೀವು ಸ್ಲೀವ್ ಅಟ್ಯಾಚ್ ಮಾಡ್ಬೇಕು. ಸ್ಲೀವ್ ಅಟ್ಯಾಚ್ ಮಾಡುವಾಗ ಏನಾಗುತ್ತೆ, ಕೆಲವ್ರದ್ದು ಸ್ಲೀವ್ ಕಟಿಂಗ್ ರಾಂಗ್ ಇರುತ್ತೆ. ಸ್ಲೀವ್ ಕಟಿಂಗ್ ರಾಂಗ್ ಇದ್ದಾಗ ಏನಾಗುತ್ತೆ, ಬಾಡಿ ಪೀಸ್ಗಿನ್ನ ಸ್ಲೀವ್ ಆಚೆ ಬರೋದು ಅಥವಾ ಬಾಡಿ ಪೀಸ್ಗಿನ್ಗೆ ಸ್ಲೀವ್ ಅಟ್ಯಾಚ್ ಮಾಡುವಾಗ ಸ್ಲೀವೇ ಕಡಿಮೆ ಬರೋದು, ಈ ತರ ಪ್ರಾಬ್ಲಮ್ ಆದಾಗ ಈ ರೀತಿ ನಿಮ್ಗೆ ಏರುಪೇರುನು ಬರುತ್ತೆ, ಏನು ಪ್ಲಸ್ ಪಾಯಿಂಟ್ ಬರಲ್ಲ. ಸೊ ನೀವು ಸ್ಲೀವ್ ಕಟಿಂಗ್ ಮಾಡಿದ ತಕ್ಷಣ ಸ್ಲೀವ್ ಅಟ್ಯಾಚ್ ಮಾಡೋಕ್ ಮುಂಚೆ ನೀವು ಸ್ಲೀವ್ ನ ಅಳತೆ ಮಾಡಿ ನೋಡ್ಕೊಬೇಕು. ನಾನ್ ಕಟಿಂಗ್ ಮಾಡಿರೋ ಸ್ಲೀವ್ ಬಾಡಿ ಪೀಸ್ಗೆ ಕರೆಕ್ಟ್ ಆಗಿದೆಯಾ, ಕಡಿಮೆ ಬರುತ್ತಾ, ಜಾಸ್ತಿ ಬರುತ್ತಾ, ಇದ್ರ ಬಗ್ಗೆ ಗಮನ ಕೊಡಬೇಕು. ಸೊ ಇದಿಷ್ಟು ಈ ಟ್ರಿಕ್ಸ್ ಏನಿದೆ ಇದನ್ನ ಯೂಸ್ ಮಾಡ್ಕೊಂಡು ನೀವು ಬ್ಲೌಸ್ ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಂಡ್ರೆ ಎಕ್ಸಾಕ್ಟ್ ಆಗಿ ನಿಮ್ಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಬಂದೇ ಬರುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಗೆ ಮಿಸ್ ಆಗಲ್ಲ. ಕಣ್ ಮುಚ್ಕೊಂಡು ಅದನ್ನೇನ್ ಕೂರ್ಸೋ ಅವಶ್ಯಕತೆ ಇಲ್ಲ. ಕೆಲವ್ರು ಎಳ್ದು ಗಿಳ್ದು ಎಲ್ಲ ಕೂರ್ಸಿರುತ್ತೆ, ಅದೆಲ್ಲ ಏನಿಲ್ಲ. ನಾವು ಏನು ಸ್ಟಿಚಿಂಗ್ ಹಾಕಕ್ ಇಲ್ಲಿಂದ ಶುರು ಮಾಡ್ತೀವಿ, ಇಲ್ಲಿ ಶುರು ಮಾಡಿದ್ರೆ ಇಲ್ಲಿಗೆ ಎಂಡ್ ಆಗುತ್ತೆ. ನಾವೆಲ್ಲೂ ಏನು ಇಟ್ಕೊಳ್ಳೋದೇ ಬೇಡ. ಸೊ ಜಸ್ಟ್ ಸ್ಟಿಚಿಂಗ್ ಹಾಕಿ ನಾವ್ ಹಿಂಗ್ ಟರ್ನ್ ಮಾಡಿ ನೋಡಿದಾಗ ಅದು ಆಟೋಮೆಟಿಕ್ ಆಗಿ ಕೂತಿರುತ್ತೆ, ಯಾವುದೇ ಕಾರಣದಲ್ಲೂ ಏರುಪೇರು ಬರಲ್ಲ. ಸೊ ಈ ಟ್ರಿಕ್ಸ್ ನ ನೀವು ನೋಟ್ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಂಡು ಒಂದು ಬ್ಲೌಸ್ ನ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯಾರ್ಯಾರು ಬೇಸಿಕ್ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಇದ್ದೀರಾ, ದಯವಿಟ್ಟು ಹೊಸದಾಗಿ ಸೇರ್ಕೊಳ್ಳೋರಿಗೆ ಅನುಕೂಲ ಆಗ್ಲಿ ಕಮೆಂಟ್ ಹಾಕಿ ನನ್ನ ಕ್ಲಾಸ್ ಹೇಗಿದೆ. ಸೊ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ಹಾಕಿ, ಕಮೆಂಟ್ ಹಾಕಿ. ಏನಕ್ಕಂದ್ರೆ ಹೊಸದಾಗಿ ಸೇರ್ಕೊಳ್ಳೋರಿಗೆ ಇದು ಒಂದು ಏನಾಗುತ್ತೆ, ರಿವ್ಯೂ ಆಗುತ್ತೆ. ಏನಿದೆ ಅದನ್ನ ಹಾಕಿ. ನಾನೇ ನಿಮ್ಮನ್ನ ನನ್ನ ಹೊಗಳ್ಬಿಟ್ಟೆ ಹಾಕಿ ಅಂತ ಹೇಳ್ತಿಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ ಅಂತ ಹೇಳ್ತಾ ಈ ಟಾಪಿಕ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಟಾಪಿಕ್ ಅಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.